ಶಾಸಕ tanveer sait ಬೆಂಬಲಿಗನ ಪತ್ನಿ ಗೂಂಡಾಗಿರಿಯನ್ನ ಮೆರೆದಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಪೊಲೀಸರಿಗೆ ಮಚ್ಚನ್ನ ತೋರಿಸಿ ಬೆದರಿಕೆಯನ್ನ ಹಾಕಿದಾರಂತೆ. Mysuru ಇನ ಸಾತಗಳ್ಳಿ ಬಸ್ ಡಿಪೋದಲ್ಲಿ ಈ ಘಟನೆ ಸಂಭವಿಸಿರೋದು. tanveer sait ಬೆಂಬಲಿಗ ಶಫಿ ಅಹಮದ್ ಪತ್ನಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಕಟ್ಟಡವನ್ನ ಬಾಡಿಗೆ ಪಡ್ಕೊಂಡಿದ್ರು ಈ ಶಫಿ ಅನ್ನೋರು. ಸುಮಾರು ಒಂದು ಕೋಟಿ ಎಂಬತ್ತು ಲಕ್ಷ ಬಾಡಿಗೆಯನ್ನ ಕಟ್ಟಬೇಕಾಗಿದೆ ಶಫಿ ಅಹಮದ್. ಅಧಿಕಾರಿಗಳು ಸುಮ್ಮನೆ ಬಿಡ್ತಾರಾ? ಹೋಗಿದ್ದಾರೆ, ಬಾಕಿ ಕಟ್ಟಿಲ್ಲ, ಬಾಡಿಗೆ ಕೊಡಿ ಅಂತ ವಸೂಲಿಗೆ ಅಂತ ಹೋದಾಗ ರಂಪಾಟವನ್ನ ಮಾಡಿದ್ದಾರೆ. ಪೇಪರ್ ಕವರ್ನಲ್ಲಿ ಮಚ್ಚನ್ನ ತಂದಿದ್ರು ಶಫಿ ಪತ್ನಿ. ಈಗ ಪೊಲೀಸರು ಮತ್ತೆ ಕೆಎಸ್ಆರ್ಟಿಸಿ ಅಧಿಕಾರಿಗಳ ಮುಂದೆನೆ ಧಮಕಿ ಹಾಕಿದ್ದಾರೆ, ರಂಪಾಟವನ್ನ ಮಾಡಿದ್ದಾರೆ ಅನ್ನೋ ಆರೋಪಗಳು ಕೇಳಿ ಬಂದಿದೆ. ಘಟನೆ ಕಾರಣ ಆಗಿದ್ದಿಷ್ಟೇ, ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಒಂದು ಕಟ್ಟಡವನ್ನ ಬಾಡಿಗೆ ಪಡ್ಕೊಂಡಿದ್ದಾರೆ ಶಫಿ. ಸುಮಾರು ಒಂದು ಕೋಟಿ ಎಂಬತ್ತು ಲಕ್ಷ ಬಾಡಿಗೆ ಹಣ ಕಟ್ಟಬೇಕಾಗಿದೆ. ಅಧಿಕಾರಿಗಳು ಕೇಳಕ್ ಹೋದಾಗ ಇಷ್ಟೆಲ್ಲ ರಂಪಾಟ ಮಾಡಿ ಮಚ್ಚ ತೋರಿಸಿದ್ದಾರೆ. ದೃಶ್ಯದಲ್ಲೂ ತೋರಿಸ್ತಾ ಇದೆ ನೋಡಿ, ಆ ಪೇಪರ್ ಅಲ್ಲಿ ಅವರು
ಟೋಪಿ ಕಂಪನಿಗಳ I P O ಅಲ್ಲಿ ಹೂಡಿಕೆ ಮಾಡಿ ದುಡ್ಡು ಕಳ್ಕೊಂಡವ್ರು ನೋಡಿ ಹೆದರ್ಕೊಂಡಿದ್ದೀರಾ? ಬೆಸ್ಟ್ I P O ಹೂಡಿಕೆ ಮಾಡಬೇಕಾ? ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ I P O ಹೂಡಿಕೆಯಲ್ಲಿ ಎಕ್ಸ್ಪರ್ಟ್ ಆಗಿ.
ತಗೊಂಡ್ ಬಂದಿದ್ದಾರೆ. ಯಾವಾಗ ಅಧಿಕಾರಿಗಳು ಆ ಹಣ ಕೊಡಿ, ಬಾಕಿ ಕೊಡಿ, ವಸೂಲಿ ಮಾಡಕ್ ನಾವು ಬಂದಿದೀವಿ ಅಂತ ಕೇಳಿದ್ದಾರೆ, ಆ ಟೈಮ್ನಲ್ಲಿ ಈ ತರ ಬೆದರಿಕೆಯನ್ನ ಹಾಕಿದ್ದಾರೆ. ಅದು ಮಚ್ಚು ತೋರಿಸಿ ಬೆದರಿಕೆ ಹಾಕಿರೋದು. ಸುಮಾರು ಒಂದು ಕೋಟಿ ಎಂಬತ್ತು ಲಕ್ಷ ಬಾಡಿಗೆ ಹಣವನ್ನ ಕಟ್ಟಬೇಕಾಗಿತ್ತು. ಸೊ ಇವರು ಶಾಸಕ tanveer sait ಬೆಂಬಲಿಗನ ಪತ್ನಿ ಈ ತರ ಗೂಂಡಾಗಿರಿಯನ್ನ ಮೆರೆದಿರೋದು. ಇನ್ನು ಹಿಂಭಾಗದಲ್ಲಿ ವಾಕ್ಸಮರನ್ನು ಗಮನಿಸ್ತಾ ಇದ್ದೀವಿ ಪೊಲೀಸರ ಜೊತೆಯಲ್ಲಿ. ಅಂದ್ರೆ ಅಧಿಕಾರಿಗಳು ಬಂದಾಗ ತುಂಬಾ ಕಡೆ ನಾವು ಬೆಂಗಳೂರಂತ ಸಿಟಿಯಲ್ಲಿ ಗಮನಿಸ್ತಾ ಇರ್ತೀವಿ, ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾರೆ, ಈ ತರ ಬಾಕಿ ಹಣ ತಗೊಳಕ್ ಹೋಗೋದಿಲ್ಲ ಅಂತ. ಆದ್ರೆ ಅಧಿಕಾರಿಗಳು ಹೋದಂತ ಸಂದರ್ಭದಲ್ಲಿ ಅವ್ರನ್ನ ಯಾವ ತರ ನಡ್ಸ್ಕೊಳ್ತಾರೆ ಅನ್ನೋದು ಕೂಡ ಈ ವಿಡಿಯೋ ಮುಖೇನ ಗೊತ್ತಾಗ್ತಾ ಇದೆ.